ಮಂಗಳೂರಿನಲ್ಲೂ ಮಳೆ ಅಬ್ಬರದ ಎಫೆಕ್ಟ್ ಜೋರಾಗಿದೆ. ಉಚ್ಚಿಲ ಬಟಪಾಡಿಯಲ್ಲಿ ಕಡಲ ಅಬ್ಬರ ಹೆಚ್ಚಾಗಿದೆ. ಕಡಲ ಕಿನಾರೆಗೆ ಅಲೆಗಳು ಅಪ್ಪಳಿಸಿದೆ. ಅಲೆಗಳ ಅಬ್ಬರ ಜೋರಾಗಿದ್ದು ನಿವಾಸಿಗಳು ಆತಂಕದಲ್ಲಿದ್ದಾರೆ. ಹಲವು ಮನೆಗಳು ಸಮುದ್ರ ಪಾಲಾಗಿದೆ. ಕಿನಾರೆಗೆ ತೆರಳದಂತೆ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ಕರಾವಳಿ ಭಾಗದಲ್ಲೂ ಕೂಡ ಮಳೆ ಅಬ್ಬರ ಜೋರಾಗಿದೆ. ಅಲೆಗಳ ಅಬ್ಬರ ಹೆಚ್ಚಾಗಿದ್ದು ಆತಂಕದಲ್ಲಿದ್ದಾರೆ ನಿವಾಸಿಗಳು. ಈಗಾಗಲೇ ಹಲವು ಮನೆಗಳು ಸಮುದ್ರ ಪಾಲಾಗಿದೆ. ಹಾಗಾಗಿ ಕಡಲ ತೀರಕ್ಕೆ ಯಾರೂ ಕೂಡ ತೆರಳದಂತೆ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ಮಂಗಳೂರಿನಲ್ಲಿ ಮಳೆಯ ಎಫೆಕ್ಟ್ ಇದು ದೃಶ್ಯದಲ್ಲಿ ನೋಡ್ತಾ ಇದೆ. ಉಚ್ಚಿಲ ಬಟಪಾಡಿಯಲ್ಲಿ ಕಡಲ ಅಬ್ಬರ ಹೇಗಿದೆ ಅನ್ನೋದನ್ನು, ಕಡಲ ಕಿನಾರೆಗೆ ಬೃಹತ್ ಗಾತ್ರದ ಅಲೆಗಳು ಅಪ್ಪಳಿಸ್ತಾ ಇದೆ.
ಎಸ್, ಕಡಲ್ಕೊರೆತ ಕಾಮಗಾರಿಯಲ್ಲಿ ಬಹಳ ದೊಡ್ಡ ಹಗರಣ ನಡೀತಾ ಇದೆ. ಕಡಲಿಗೆ ಕಲ್ಲು ಹಾಕುವ ಹೆಸರಿನಲ್ಲಿ ಗೋಲ್ಮಾಲ್ ನಡೆಸಲಾಗ್ತಾ ಇದೆ ಅನ್ನುವಂಥ ಸುದ್ದಿಯನ್ನ ವಾರಗಳ ಹಿಂದಷ್ಟೇ Asianet Suvarna News ಬಿತ್ತರಿಸಿತ್ತು. ಅದಕ್ಕೆ ಪೂರಕವಾಗಿ ಮಂಗಳೂರಿನ ಉಚ್ಚಿಲ ಬಟಪಾಡಿ ಏರಿಯಾ, ಮಂಗಳೂರು ಅಂದರೆ ಕರ್ನಾಟಕದ ವಿಧಾನಸಭಾ ಸ್ಪೀಕರ್ ಆಗಿರುವಂತಹ UT Khader ಅವರ ಕ್ಷೇತ್ರ, ಇಲ್ಲಿನ ಉಚ್ಚಿಲ ಬಟಪಾಡಿಯಲ್ಲಿ ಕಾಮಗಾರಿಯನ್ನೇ ಸರಿಯಾಗಿ ನಡೆಸದೆ ಕಡಲ್ ಕೊರೆತ ತೀವ್ರವಾಗುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು ನಾನು ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ. ಇದು ಉಚ್ಚಿಲದ ಬಟಪಾಡಿಯ ಪರಿಸರ. ಈ ಒಂದು ಜಾಗ ಅಂದ್ರೆ ಬಹಳ ಜನವಸತಿ ಇರುವಂತಹ ಒಂದು ಜಾಗ. ಅದರ ಜೊತೆಗೆ ಕರಾವಳಿ ಭಾಗದ ಬೀಚ್ಗಳಲ್ಲಿ ಅತಿ ಹೆಚ್ಚು ಕಡಲ್ ಕೊರೆತಕ್ಕೆ ಒಳಗಾಗುವಂತ ಪ್ರದೇಶ ಅನ್ನುವಂಥ ಒಂದು ಕುಖ್ಯಾತಿಗೆ ಒಳಗಾಗಿರುವಂತಹ ಜಾಗ ಕೂಡ ಹೌದು. ನೀವು ನೋಡ್ಬೋದು ಇಲ್ಲಿ ಕಲ್ಲುಗಳನ್ನು ಹಾಕಿದ್ದಾರೆ. ಕಳೆದ ಬಾರಿ ನಾವು ಇದೇ ಒಂದು ಜಾಗದಿಂದ Asianet Suvarna News ವರದಿಯನ್ನ ಮಾಡಿತ್ತು. UT Khader May 17ರ ಒಳಗಾಗಿ ಇಲ್ಲಿ ಕಲ್ಲುಗಳನ್ನು ಹಾಕಿ ಇಲ್ಲಿ ತುರ್ತು ಕಾಮಗಾರಿಯನ್ನು ನಡೆಸಬೇಕು, ಇಲ್ಲಿನ ಮನೆಗಳಿಗೆ ಯಾವುದೇ ಡ್ಯಾಮೇಜ್ ಆಗಬಾರ್ದು ಅನ್ನುವಂತಹ ಖಡಕ್ ಸೂಚನೆಯನ್ನು ಕೊಟ್ಟಿದ್ರು. ಯಾಕಂದ್ರೆ 6 ತಿಂಗಳ ಹಿಂದೆ ಆಗಿದ್ದಂತಹ 6 ತಿಂಗಳ ಹಿಂದೆ ಅನುದಾನ ಬಿಡುಗಡೆ ಆಗಿತ್ತು ಈ ರೀತಿಯ ತುರ್ತು ಕಾಮಗಾರಿ ಕಲ್ಲುಗಳನ್ನು ಹಾಕ್ಲಿಕ್ಕೋಸ್ಕರ. ಆದರೆ 1.5 ತಿಂಗಳುಗಳ ಹಿಂದೆ ಟೆಂಡರ್ ಆಗಿತ್ತು. ಅದೆಲ್ಲವನ್ನ ಬಿಟ್ಟು 1.5 ತಿಂಗಳ ಹಿಂದೆ ಟೆಂಡರ್ ಆಗಿದ್ರು ಕೂಡ ಗುತ್ತಿಗೆದಾರರ ಕಲ್ಲಾಟ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನದ ಕಾರಣಕ್ಕಾಗಿ ಇಲ್ಲಿ ಯಾವುದೇ ಕಾಮಗಾರಿ ನಡೆದಿರಲಿಲ್ಲ. ಹಾಗಾಗಿ ಸ್ಥಳೀಯರ ದೂರುಗಳ ಆಧಾರದಲ್ಲಿ UT Khader ಒಂದು ಸಭೆಯನ್ನು ಕರೆದ್ರು. ಮೇ 17ರವರೆಗೆ ಇಲ್ಲಿ ಕಲ್ಲುಗಳನ್ನು ಹಾಕಿ ಇಲ್ಲಿ ಕಾಮಗಾರಿಗಳನ್ನು ತುರ್ತಾಗಿ ನಡೆಸಿ ಮಳೆ ಬರುವ ಮೊದಲು ಅನ್ನುವಂಥ ಸೂಚನೆಯನ್ನು ಕೊಟ್ಟರು. ಹಾಗಾಗಿ ಖಾದರ್ ಏನೋ ಹೇಳಿದ್ರು ಅನ್ನುವಂಥ ಕಾರಣಕ್ಕಾಗಿ ಅವರು ಹಾಕಿರೋ ಕಲ್ಲುಗಳನ್ನು ನೀವು ಗಮನಿಸಬಹುದು. ಕೇವಲ ಬೆರಳೆಣಿಕೆಯ ಕಲ್ಲುಗಳನ್ನು ಹಾಕಿ ಕೇವಲ ನಾಮಕಾವಸ್ಥೆಗೆ ಒಂದು ಕಾಮಗಾರಿಯನ್ನ ನಡೆಸಿಕೊಂಡು ಹೋಗಿರುವಂತೆ ಕಾಣ್ತಾ ಇದೆ. ಯಾಕಂದ್ರೆ ಇದು ಈಗ ಇನ್ನಷ್ಟೇ ಆರಂಭದ ದಿನಗಳು, ಮಳೆಗಾಲ ಆರಂಭ ಆಗ್ತಾ ಇದೆ. ನಾವೀಗ ನೋಡುವಂತ ಸಮುದ್ರದ ಪ್ರಕ್ಷುಬ್ಧತೆಯೇ ಬೇರೆ, ನಾಳೆ ಒಂದೆರಡು ಮೂರು ದಿನಗಳು ಕಳೆದ ನಂತರ ಅಥವಾ ಒಂದು ವಾರ ಕಳೆದ ನಂತರ ಉಂಟಾಗುವಂಥ ಸಮುದ್ರದ ಪ್ರಕ್ಷುಬ್ಧತೆಯೇ ಬೇರೆ. ಈಗಿನ ಕಡಲಿನ ಪ್ರಕ್ಷುಬ್ಧತೆಗೂ ಕೂಡ ನಿಲ್ಲಲು ಸಾಧ್ಯ ಆಗದೇ ಇರುವಂತಹ ಕಲ್ಲುಗಳನ್ನ ಇಲ್ಲಿ ತಂದು ಹಾಕಿದ್ದಾರೆ. ಕೇವಲ ಬೆರಳೆಣಿಕೆಯ ಕಲ್ಲುಗಳು, ಅದರಲ್ಲೂ ಕೂಡ ಒಂದಷ್ಟು ಕಲ್ಲುಗಳು ಈಗಾಗಲೇ ಸಮುದ್ರದ ಪಾಲಾಗಿರುವಂಥದ್ದು. ಆ ಒಂದು ಸಮುದ್ರದ ತೀರ ಪ್ರದೇಶಗಳಲ್ಲಿ ಕಳೆದ ವರ್ಷದಿಂದ ಡ್ಯಾಮೇಜ್ ಆಗಿರುವಂತಹ ಮನೆಗಳ ಅವಶೇಷಗಳನ್ನು ನೀವು ಕಂಡ್ರೆ ಅದರ ಹಿಂಭಾಗದಲ್ಲಿ ಈಗ ವಾಸಕ್ಕೆ ಯೋಗ್ಯವಾಗಿರುವಂಥ ಮತ್ತು ಜನವಸತಿ ಇರುವಂಥ ಒಂದಷ್ಟು ಮನೆಗಳಿದೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಒಂದೊಂದು ಮನೆಗಳನ್ನು ಈ ಕಡಲು ಆಪೋಷಣ ತೆಗೆದುಕೊಳ್ಳುತ್ತಾ ಇದೆ. ಅದನ್ನು ನಿಯಂತ್ರಣ ಮಾಡಬೇಕು ಅನ್ನುವಂಥದ್ದಕ್ಕೆ ಶಾಶ್ವತ ಕಾಮಗಾರಿಗಳೇ ಆಗಬೇಕಾದ್ರೂ ಕೂಡ ಶಾಶ್ವತ ಕಾಮಗಾರಿಗಳ ಹೊರತಾಗಿ ಆ ಮನೆಗಳ ರಕ್ಷಣೆಯನ್ನ ಮಳೆಗಾಲದಲ್ಲಿ ಮಾಡಬೇಕಾದಂಥದ್ದು ಸ್ಥಳೀಯ ಆಡಳಿತ, ಸ್ಥಳೀಯ ಶಾಸಕರ ಕೆಲಸ. ಹಾಗಾಗಿ ಅದಕ್ಕೆ ಸರ್ಕಾರದ ಕೈಕಾಲು ಹಿಡಿದು ಒಂದಷ್ಟು ಹಣವನ್ನು, ಅನುದಾನವನ್ನು ಅವರು ತಂದು ಕೊಡ್ತಾರೆ. ಆದರೆ ಅದನ್ನ ಆ ಅಧಿಕಾರಿಗಳು, ಯಾಕಂದ್ರೆ ಈಗಾಗಲೇ ಒಂದು ಮಾತಿದೆ, ದೇವರು ಕೊಟ್ಟರು ಪೂಜಾರಿ ಬಿಡ ಅನ್ನುವಂಥ ಮಾತಿನ ರೀತಿಯಲ್ಲಿ ಕಡಲ್ ಕೊರೆತ ಆಗುವಂಥ ಜಾಗಗಳಲ್ಲಿ ಕಾಮಗಾರಿ ನಡೆಸಲಿಕ್ಕೆ ಅನುದಾನಗಳು ಬಂದರೂ ಕೂಡ ತುರ್ತು ಕಾಮಗಾರಿಗಳು ನಡೆಸ್ತಾ ಇಲ್ಲ. ಈಗ ನಾಮಕಾವಸ್ಥೆಗೆ ನಡೆಸಿದ ಕಾಮಗಾರಿಯ ಕಾರಣಕ್ಕಾಗಿ ಮತ್ತೆ ಈ ಎಲ್ಲ ಮನೆಗಳು ಕೂಡ ಅಪಾಯದಲ್ಲಿದೆ. ಇಲ್ಲಿ ಸುತ್ತಮುತ್ತ ಇರುವಂಥ ಒಂದು 5-6 ಮನೆಗಳಿಗೆ ಮತ್ತೆ ಅಪಾಯ ಎದುರಾಗಿರುವಂಥದ್ದು. ಸದ್ಯಕ್ಕಿದು ಉಚ್ಚಿಲ ಬಟಪಾಡಿಯ ಪ್ರೆಸೆಂಟ್ ಸಿಚುವೇಶನ್. ಹಣ ಮಾಡಬೇಕು ಅಥವಾ ಆ ಹಣವನ್ನು ಗುಲ್ಮ್ ಮಾಡಬೇಕು ಅನ್ನುವಂಥ ಬೇರೆ ಬೇರೆ ಕಾರಣಗಳನ್ನು ಇಟ್ಟುಕೊಂಡು ಈ ಭಾಗದ ಗುತ್ತಿಗೆದಾರರು ಅಥವಾ ಆ ಒಂದು ಅಧಿಕಾರಿಗಳೇನಿದ್ದಾರೆ ಅವರ ಬೇಜವಾಬ್ದಾರಿತನದ ಪರಿಣಾಮವಾಗಿ ಕಡಲು ಮತ್ತೆ ಅಬ್ಬರಿಸ್ತಾ ಇರುವಂಥ ಸಂದರ್ಭಗಳಲ್ಲಿ ಆ ಮನೆಗಳಿಗೆ ಮತ್ತೆ ಅಪಾಯದ ಆತಂಕ ಎದುರಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.